ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ. ಸಮಸ್ತ ಕನ್ನಡ ನಾಡಿನ ಜನತೆಗೆ ದಾಸಶ್ರೇಷ್ಠರಾದ ಕನಕದಾಸ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಈಗ ಕನಕದಾಸರ ಕುರಿತಾದ ಒಂದು ಲಾವಣಿ. ಆಲಿಸಿ ಕೇಳಿರಿ ಕನ್ನಡ ಜನರೇ, ಹೇಳುವೆನೊಂದು ಲಾವಣಿಯ. ಕನ್ನಡ ನಾಡಿನ ದಾಸವರೇಣ್ಯ ಕನಕದಾಸರ ಈ ಕಥೆಯ, ಕನಕದಾಸರ ಈ ಕಥೆಯ. ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದಲ್ಲಿ ಜನ್ಮವೆತ್ತಿದರು ತಿಮ್ಮಪ್ಪ. ಬೀರಪ್ಪ ಹಾಗೂ ಬಚ್ಚಮ್ಮ ದಂಪತಿ ಮಗನಾಗಿ ಹುಟ್ಟಿದ ನೋಡ್ರಪ್ಪ, ಮಗನಾಗಿ ಹುಟ್ಟಿದ ನೋಡ್ರಪ್ಪ. ಹಾವೇರಿ ಭಾಗದ ದಂಡನಾಯಕ ಆಗಿದ್ದವರು ತಿಮ್ಮಪ್ಪ. ಕಾಗಿನೆಲೆಯ ಆದಿಕೇಶವನ ಪರಮ ಭಕ್ತರು ಇವರಪ್ಪ, ಪರಮ ಭಕ್ತರು ಇವರಪ್ಪ. ಭೂಮಿಯ ಉಳುವಾಗ ದೊರೆಯಿತು ಕನಕ, ಅಚ್ಚರಿಗೊಂಡರು ತಿಮ್ಮಪ್ಪ. ಭೂಮಿಯ ಉಳುವಾಗ ದೊರೆಯಿತು ಕನಕ, ಅಚ್ಚರಿಗೊಂಡರು ತಿಮ್ಮಪ್ಪ. ಆದ್ದರಿಂದಲೇ ಕನಕದಾಸರೆಂಬ ಹೆಸರನ್ನು ಪಡೆದರು ಕೇಳ್ರಪ್ಪ, ಹೆಸರನ್ನು ಪಡೆದರು ಕೇಳ್ರಪ್ಪ. ಉಡುಪಿಯ ಕೃಷ್ಣನ ದರ್ಶನ ಪಡೆಯಲು ಹೆಣಗಾಡಿದರು ಕನಕಪ್ಪ. ಉಡುಪಿಯ ಕೃಷ್ಣನ ದರ್ಶನ ಪಡೆಯಲು ಹೆಣಗಾಡಿದರು ಕನಕಪ್ಪ. ಭಕ್ತಿಯ ಮೆಚ್ಚಿ ಕಿಂಡಿಯ ಮೂಲಕ ದರ್ಶನ ನೀಡಿದ ಕೃಷ್ಣಪ್ಪ. ಭಕ್ತಿಯ ಮೆಚ್ಚಿ ಕಿಂಡಿಯ ಮೂಲಕ ದರ್ಶನ ನೀಡಿದ ಕೃಷ್ಣಪ್ಪ. ಕುಲ ಕುಲವೆನ್ನದೆ ಬಾಳಿರಿ ಎಂದು ಸಾರಿ ಹೇಳಿದರು ಇವರಪ್ಪ. ಕುಲ ಕುಲವೆನ್ನದೆ ಬಾಳಿರಿ ಎಂದು ಸಾರಿ ಹೇಳಿದರು ಇವರಪ್ಪ. ಕುಲದ ನೆಲೆಯ ಬಲ್ಲಿರನೇನೆಂದು ಪ್ರಶ್ನೆ ಮಾಡಿದರು ಕನಕಪ್ಪ. ಕುಲದ ನೆಲೆಯ ಬಲ್ಲಿರೇನೆಂದು ಪ್ರಶ್ನೆ ಮಾಡಿದರು ಕನಕಪ್ಪ. ದಾಸರ ತತ್ವವ ತಿಳಿಯುತ್ತ ನಾವು ಬದುಕನ್ನು ಸಾಗಿಸಬೇಕ್ರಪ್ಪ. ದಾಸರ ತತ್ವವ ತಿಳಿಯುತ್ತ ನಾವು ಬದುಕನ್ನು ಸಾಗಿಸಬೇಕ್ರಪ್ಪ. ಎಲ್ಲ ಮನುಜರು ಒಂದೇ ಎನ್ನುವ ಸತ್ಯವನರಿತು ಬಾಳ್ರಪ್ಪ. ಎಲ್ಲ ಮನುಜರು ಒಂದೇ ಎನ್ನುವ ಸತ್ಯವನರಿತು ಬಾಳ್ರಪ್ಪ, ಸತ್ಯವನರಿತು ಬಾಳ್ರಪ್ಪ. ಈ ಗೀತೆಯನ್ನು ರಚಿಸಿದವರು ದೇವರಾಜ್ ನಿಸರ್ಗತನಯ, ಬಂಗಾರಪೇಟೆ, ಕೋಲಾರ ಜಿಲ್ಲೆ. ಗಾಯನ ಕೆಎಸ್ ನೂರುಲ್ಲಾ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ. ಎಲ್ಲರಿಗೂ ಧನ್ಯವಾದಗಳು.